ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈಗ ಇದು ಪ್ರಭುಸ್ವಾಮಿ ಅವರ
ಹೇಳಿ ಸರ್.
ಒಂದು ಇವು ಡಾಕ್ಟರ್ ಉಷಾ ಕಿರಣ್ ಅಲ್ಲ, ಇವ್ರು ಇವ್ರು ಯಾವ
ಮೇಡಮ್ ಶಾಖೆಯಲ್ಲಿರ್ತಕ್ಕಂಥ ಪ್ರದೀಪ್ ಅಂತ ಒಂದು ಭೇಟಿ ಮಾಡಿದ್ದಾರೆ. ಹಾಗೆ ಇಷ್ಟೆಲ್ಲ ಆಗಿದ್ರು ಕೂಡ ಗುತ್ತಿಗೆದಾರರು ಕೂಡ ಫೈಲ್ ಕಳಿಸ್ಕೊಟ್ಟಿದ್ರು ಕೂಡ ಅದನ್ನ ಯಾಕೆ ರಿಜಿಸ್ಟರ್ ಮಾಡಿಲ್ಲ ಅಥವಾ ಮಾಡೋದಕ್ಕೆ ಬರುತ್ತಾ ಅನ್ನೋದು ಕೂಡ ಅವ್ರಿಗೆ ಯಾವುದೇ ರೀತಿ ವಿವರಣೆ ಕೊಡಲಿಲ್ಲ ಅವರು. ಇಷ್ಟೆಲ್ಲ ಆಗಿದ್ರು ಕೂಡ ಇದನ್ನ ಐದಾರು ತಿಂಗಳಿಂದ ಯಾಕೆ ಇದನ್ನ ಡಿಲೇ ಇಟ್ಕೊಂಡು ಕೂತಿದ್ದೀರಾ, ಉದ್ದೇಶ ಏನು, ಅದರ ಮಾಹಿತಿನ ಯಾಕೆ ನೀವು ಅದನ್ನ ಸಂಬಂಧಪಟ್ಟಂತ ವಿಷಯ ತಿಳಿಸಿಲ್ಲ ಅನ್ನೋದು ನನ್ನೊಂದು ಪ್ರಶ್ನೆ ಆಗಿದೆ.
ನೀವು ಫೋನ್ ಆಫ್ ಮಾಡಿ. ಇಲ್ಲಿ ಬಂದಿದ್ದಾರೆ, ಮೀಡಿಯಾದವ್ರು ಮಾಡ್ತಾರೆ, ನೀವು ಆಫ್ ಮಾಡಿ.
Sir
ನೀವು ಗ್ರಾಹಕರು ಅಂತ ಈಗ ಆಕ್ಚುಲಿ ಹೇಳ್ಬೇಕು ಕೇಳಿ, ಗ್ರಾಹಕರ ಕುಂದುಕೊರತೆ ಅಂತಂದ್ರೆ ನಿಮ್ದಿದ್ರೆ ನೀವು ಬಂದು ಬರ್ಸ್ತೀರಾ, ನಿಮ್ಗೆ ಮಾಡ್ಕೊಡ್ತಾರೆ.
okay sir,
ನೀವು ಬೇರೆ ಪರವಾಗಿ ಬಂದಿದ್ರೆ ಲೈಫ್ welcome, general case ಕೂಡ ನಾವು ಆನ್ಸರ್ ಮಾಡ್ತೀವಿ, ಇಲ್ಲ ಅಂತಲ್ಲ, in interest of public.
okay sir, okay sir.
But actually ಮಾಡಂಗಿಲ್ಲ. ಆಮೇಲೆ ನೀವು ವಿಡಿಯೋ ಮಾಡಬೇಡಿ, ದಯವಿಟ್ಟು ಮಾಡ್ತಾರೆ, ಅದು ಎಲ್ಲ ಕಡೆ ಬರ್ತದೆ, ತಲೆ ಕೆಡಿಸ್ಕೊಬೇಡಿ. ನೀವು ದಯವಿಟ್ಟು ಫೋನ್ ಆಫ್ ಮಾಡಿ. ಒಂದು ಈಗ ನಮ್ಗೆ ಏನಾಗುತ್ತೆ ಗೊತ್ತಾ, ಎಲ್ಲ ಅರ್ಥ ಮಾಡ್ಕೋತೀನಿ, ಎಲ್ಲರೂ ಕೆಲಸ ಮಾಡೋಕ್ಕೆ ನಮ್ಮ ಇಲಾಖೆ ಇರೋದು.
Sir ದಯವಿಟ್ಟು
ಪ್ರಭುಸ್ವಾಮಿ ಫೋನ್ ಮಾಡ್ತೀವಿ, ಪ್ರಭುಸ್ವಾಮಿ ಈಗಲೂ ಬಂದಿದ್ದಾರೆ ಕೇಳಿದ್ದಾರೆ, ನಾವು ಪ್ರಭುಸ್ವಾಮಿ ಹೆಸರು ಬರ್ಕೋತೀವಿ, ಪ್ರಭುಸ್ವಾಮಿ ಕಂಪ್ಲೇಂಟ್ ಬರ್ಕೋತೀವಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಅಪ್ಲಿಕೇಶನ್ ಬೇರೆ ಆಯ್ತಾ.
ಸರಿ ಸರ್, ಓಕೆ ಸರ್.
ಉಷಾ ಕಿರಣ್ ಒಂದು ನಿಮಿಷ, ಇವ್ರ ಹೆಸರು ಒಂದು ಗ್ರಾಹಕರು ಅಂತ ಬಂದಾಗ ಯಾವ್ದು ಬರುತ್ತೆ, ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಫೀಸ್ ಕಟ್ಟಿದಾಗ ಅವ್ರು ಗ್ರಾಹಕರಾಗ್ತಾರೆ.
ಮತ್ತೊಂದಕ್ಕೆ ಅವಕಾಶ ಕೊಡಿ ಸರ್.
ಈಗ ನಿಮ್ಮ ಮನೆಗೆ ಒಂದು ಕರೆಂಟ್ ಕೊಟ್ಟಿದ್ದೀವಿ, ಗ್ರಾಹಕರಾಗ್ತಿಲ್ಲ, ಇವ್ರು ಗ್ರಾಹಕರಾಗ್ತಾರೆ ಅಂತ ಇಟ್ರು, ಇವ್ರ ಹೆಸರು ಇದ್ರೆ ಆ ಗ್ರಾಹಕರು ಬಂದು ಕೇಳ್ಬೋದು, ಅವ್ರ ಪರ ಬಂದಿದ್ದಾರೆ ಒಬ್ರು ಮುಖಂಡರಾಗಿ, ಓಕೆ ನಾವು ಆಸ್ ಅ ಫ್ರೆಂಡ್ಶಿಪ್ welcome ಮಾಡ್ತೀವಿ, but this is not procedure. First of all ಬೇಜಾರು ಮಾಡ್ಕೊಳ್ಳೋದಲ್ಲ. ಒಂದು ಈಗ ಇದ್ರ ಸಮಸ್ಯೆಗೆ ಕಾಲ ಕಾಲಕ್ಕೆ ಬದಲಾವಣೆ ಆಗ್ತದೆ.
ಹೇಳಿ ಸರ್.
ಯಾವುದು ಸ್ಕೀಮ್ಗಳು, ಇದಕ್ಕೆ ಎ ಆರ್ ಎಫ್ ಐವತ್ತು ರೂಪಾಯಿ ನಮ್ಮ ಐವತ್ತು ರೂಪಾಯಿ ಫಸ್ಟ್ ದುಡ್ಡು ಕಟ್ಟಿದ ಮೇಲೆ ಅಲ್ಲಿಂದ ಶುರು ಆಗುತ್ತೆ. ದುಡ್ಡು ಕಟ್ತಾರಲ್ಲ, ಅಲ್ಲಿಂದ ಶುರು ಆಗ್ತದೆ. ಸುಮ್ಮನೆ ಹಿಡ್ಕೊಂಡು ಗುತ್ತಿಗೆದಾರ ಎಕ್ಸ್ ವೈ ಝೆಡ್ ಯಾರೇ ಇರ್ಬೋದು, ಅಥವಾ ಗ್ರಾಹಕ ಗ್ರಾಹಕರ ಹೆಸರಲ್ಲಿ ಬೇರೆ ಯಾರೋ ಇರ್ಬೋದು, ಹಿಡ್ಕೊಂಡು ಓಡಾಡ್ತಾರೆ, ಲೆಕ್ಕಕ್ಕೆ ಬರೋದಿಲ್ಲ. ಇದು ದುಡ್ಡೇ ಕಟ್ಟಿಲ್ಲ, ಎ ಆರ್ ಎಫ್ ಕಟ್ಟಿಲ್ಲ. ಎ ಆರ್ ಎಫ್ ಕಟ್ಟಿದ ಮೇಲೆ ಅದು ಕಾಲಮಿತಿ ಎಷ್ಟಮ್ಮ application service ಮಾಡೋದು ತರ್ಟಿ ಡೇಸು. ತರ್ಟಿ ಡೇಸ್ ಒಳಗಡೆ ಅದು ಇರ್ತಕ್ಕಂಥ ಸ್ಕೀಮು ಅವೈಲಬಿಲಿಟಿ ಏನು ಸ್ಕೀಮ್ ಇದೆ ಆ ಸ್ಕೀಮ್ನಲ್ಲಿ ಇಲ್ಲ ಸರ್ವಿಸ್ ಕೊಡ್ತಾರೆ, ಇಲ್ಲ ನಿಮ್ಗೆ ಯಾವ ಕಾರಣ ಕೊಡೋಕ್ಕಾಗ್ತಿಲ್ಲ ಅಂತ ಎಂಡೋರ್ಸ್ಮೆಂಟ್ ಬೇಕಾದ್ರೆ ಕೊಡ್ತಾರೆ. ಇಲ್ಲಿ ರಿಜಿಸ್ಟ್ರೇಷನ್ನೇ ಮಾಡಿಲ್ಲ, ಸುಮ್ಮನೆ ಹಿಡ್ಕೊಂಡು ಗುತ್ತಿಗೆದಾರ ಎಕ್ಸ್ ವೈ ಝೆಡ್ ಯಾರೇ ಇರ್ಬೋದು, ಅವರು ಸುಮ್ಮನೆ ಹಿಡ್ಕೊಂಡು ಓಡಾಡ್ತಾ ಇರ್ಬೋದು, ಅದು ಇಲಾಖೆ ಮೇಲೂ ಅಪಪ್ರಚಾರ ಮಾಡ್ತಾ ಇರ್ಬೋದು, ಅದು ನಿಮ್ಗೊಂದು ಮಿಸ್ಲೀಡ್ ಮಾಡಿರ್ಬೋದು, ನಮ್ಗೆ ಗೊತ್ತಿಲ್ಲ. ಈ ಕೇಸ್ಗೆ ಐವತ್ತು ರೂಪಾಯಿ ಬೇಕಾದ್ರೆ ಇವತ್ತೇ ಕಟ್ಸಿ ಅವ್ರು ಕರೆಸ್ಬಿಟ್ಟು ಅದಕ್ಕೆ ಏನು ಕ್ರಮ ಮಾಡಬೇಕು ಮಾಡಿಸ್ಬೇಕು ಅಷ್ಟೊಂದು ಹೇಳಿ.
ಇಲ್ಲಿ ರಿಜಿಸ್ಟ್ರೇಷನ್ ಆಗಿತ್ತು ಅಂತಂದ್ರೆ ಐವತ್ತು ರೂಪಾಯಿ ಕಟ್ಬಿಟ್ಟು ಆಮೇಲೆ ಅಲ್ಲಿಂದ ಟಪಾಲೆಲ್ಲ ಕಳಿಸ್ತೀನಿ ಹೋಗಿ ಅವತ್ತು ಇದು ಇನ್ವರ್ಟ್ ಮಾಡಿಸ್ಕೊಂಡು ಆಗ ಏನಾಗುತ್ತೆ ಗೊತ್ತಾ, ಅವ್ರಿಗೆ ಒಂದು ಅಕೌಂಟಬಿಲಿಟಿ ಇರ್ತದೆ. ಇಂಥ ದಿವಸ ಬಂದು ಇಂಥ ದಿವಸದೊಳಗಡೆ ಫಸ್ಟ್ ವೀಕಲ್ಲಿ ಅಟ್ಲೀಸ್ಟ್ ಒಂದು ವಾರದೊಳಗಡೆ ಫೀಲ್ಡ್ ರಿಪೋರ್ಟ್ ಕೊಡಬೇಕು, ಫೀಲ್ಡ್ ರಿಪೋರ್ಟ್ ಕೊಟ್ಟಿಲ್ಲ ಅಂದ್ರೆ ಇಂಥ ವಾಸ್ತವ ಅಂತ ರಿಟರ್ನ್ ಕೊಡಬೇಕು ಅಂತ ಆಗ ನೀವು ಅಟ್ಲೀಸ್ಟ್ ಬರೀಬೋದು. ಈಗ ಇದನ್ನ ಈ ಅಪ್ಲಿಕೇಶನ್ ಇದನ್ನೆಲ್ಲ ಯಾರು ಬರ್ಕೊಂಡ್ಬಂದ್ರಪ್ಪ? ಸೈನ್ ಇಲ್ಲ, ಇಂಟಿಮೇಷನ್ ಯಾರೋ ಬರ್ದಿದ್ದಾರೆ ನೋಡಿ, ಸೈನ್ ಆಗಿಲ್ಲ, ಇಂಟಿಮೇಷನ್ ಯಾರೋ ಬರ್ದಿಟ್ಟಿದ್ದಾರೆ. ಎಷ್ಟು ಡೆಪಾಸಿಟ್ ಏಳುವರೆ ಎಚ್ ಪಿಗೆ ಎಷ್ಟಿದೆಯಲ್ಲಪ್ಪ? ಇಲ್ಲಿ ಹನ್ನೊಂದು ಸಾವಿರದ ನೂರು ರೂಪಾಯಿ ಬರ್ದಿಡ್ತಾರೆ ಅವರು, ಹನ್ನೆರಡು ಸಾವಿರದ ನೂರ ನಾನ್ನೂರ ಐವತ್ತು ರೂಪಾಯಿ ಇದೆ. ಆಮೇಲೆ ಏನು ಹೇಳಿದ್ನಲ್ಲ, ಸ್ಕೀಮ್ಗಳು ಅಥವಾ ಸರ್ಕಾರದ ಆದೇಶಗಳು ಚೇಂಜಸ್ ಆಗ್ತಾನೆ ಇರ್ತದೆ. ಇದು ಸುಮ್ಮನೆ ಇಟ್ಕೊಂಡು ಹಾಕಿಲ್ಲ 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 ಅಂತ ಸುಮ್ಮನೆ ಅಪಪ್ರಚಾರ ಮಾಡ್ತಾರೆ. ನಾವಿರೋದೇ ನಮ್ಮ ಇಲಾಖೆ ಇರೋದೇ ಗ್ರಾಹಕರ ಕೆಲಸ ಮಾಡೋಕ್ಕೆ. ಅಲ್ಲೊಂದು ಇಲ್ಲೊಂದು ಒಂದು ಎರಡು ಹೆಚ್ಚು ಕಮ್ಮಿ ಆಗ್ಬೋದು. ಯಾಕೆ ಹೆಚ್ಚು ಕಮ್ಮಿ ಆಗುತ್ತೆ ಅಂದರೆ ಫೀಸಿಬಿಲಿಟಿ ಇಲ್ಲದೆ ಇದ್ದಾಗ ಆ ಥರ ಟೈಮ್ ಆಗಿರ್ಬೇಕನ್ನ. ಇದಕ್ಕೆ ಖಂಡಿತ ಮಾನ್ಯತೆ ಇಲ್ಲ. ಇದಕ್ಕೆ ಐವತ್ತು ರೂಪಾಯಿ ಇವತ್ತು ದುಡ್ಡು ಕಟ್ಸಿ ಅಂತ ಹೇಳ್ಬಿಟ್ಟು ನಿಮ್ಗೆ ಎರಡು ಮೂರು ದಿವಸದಲ್ಲಿ ನಿಮ್ಗೆ ಏನು ಬೇಕು ಇಲಾಖೆ ನಿಯಮಾನುಸಾರ ನಿಮ್ಗೆ ಕ್ರಮ ಬಂದಿದೆ. ರಿಜಿಸ್ಟ್ರೇಷನ್ ಮಾಡಿದ್ರೆ ಕೇಳಬೇಕು, ಯಾರ ಪಟ್ಟಿ ಕೇಳಬೇಕು. ಆಗಲ್ಲ. ಅಷ್ಟು ಮೂವತ್ತು ದಿವಸದೊಳಗಡೆ ಸರ್ವಿಸ್ ಆಗಿಲ್ಲ ಅಂದ್ರೆ ಅವರು ಕೂಡ ಎಂಡೋರ್ಸ್ಮೆಂಟ್ ಕೊಟ್ಟರೆ ಕನ್ಸ್ಯೂಮರ್ ಫೋರಮ್ಗೆ ಹೋಗ್ಬೋದು. ಈ ಇದಕ್ಕೆ ತಗೊಂಡು ಅವರು ಏನು ಮಾಡೋಕ್ಕಾಗೋದಿಲ್ಲ, ಸುಮ್ಮನೆ ಮಿಸ್ಲೀಡ್ ಮಾಡೋದು. ಮತ್ತು ಮಧ್ಯ ಮಧ್ಯವರ್ತಿಗಳು ಅವ್ರು ಮೂರು ನಾಲ್ಕು ದಿವಸದಲ್ಲಿ ಫೀಲ್ಡ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಮಾಡ್ಬಿಟ್ಟು ಕೊಡ್ತಾರೆ.
ಬೇರೆಯವ್ರದಾ?
ಅದ್ರ ಮೇಲೆ ಲೋಡ್ ಎಷ್ಟಿದೆ ಏನಿದೆ ಅವ್ನ ಜವಾಬ್ದಾರಿ ಅಷ್ಟೇ. ಎರಡು ಡಬ್ಲ್ಯೂ ಕ್ರಮ ತಗೋತಾರೆ. ಡೌಟ್ ಇದ್ರೆ ಅವ್ರು ಒಂದ್ಸರಿ ನೋಡ್ತಾರೆ, ಇಲ್ಲ ಇಂಟಿಮೇಷನ್ ಕೊಡ್ತಾರೆ ಅಷ್ಟೇ. ಎರಡು ಇನ್ನೊಂದು ಬದಲಾವಣೆ ಕೂಡ ಆಗಿದೆ, ನೀವು ರಿಪೋರ್ಟ್ ಕೊಡಿ ಅಷ್ಟೇ.
ಅದೇ ಸರ್, ಎರಡನೇ ಪ್ರಶ್ನೆ ಅವಕಾಶ ಮಾಡಿಕೊಡಿ ಸರ್.
ದಯವಿಟ್ಟು ನಾನು ಹೇಳ್ದನಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಪ್ರಭುರೇ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ.
ನನ್ನ ವೈಯಕ್ತಿಕ ವಿಚಾರ ಕೊಟ್ಟಿರ್ತೀನಿ ಸರ್. ಹೇಳಿ
ನಿಮ್ಮ ಆಫೀಸಲ್ಲಿ ದೂರು ಕೊಟ್ಟಿದ್ರೆ ಆಫೀಸಲ್ಲಿ ಕೆಲಸ ಆಗಿಲ್ಲ ಅಂತಂದ್ರೆ ಅದಕ್ಕೆ ಇನ್ನೊಂದು ಲೆಟ್ರ್ ಬರ್ತೀವಿ, ಓಕೆ. ಇಲ್ಲಿ ಜನಸಂಪರ್ಕ ಸಭೆಯಲ್ಲಿ ಲಾಸ್ಟ್ ಟೈಮ್ ಕೊಟ್ಟಿದ್ರೆ ಕೆಲಸ ಆಗಿಲ್ದರೆ ಅದು ಪ್ರೊಸೀಡಿಂಗ್ಸ್ ಆಗಿಲ್ಲ ಬಂದು ಅದು ಮಾತ್ರ ಕೇಳಬೇಕು.
ಸರ್, ಈಗ ನೀವು ಜನಸಂಪರ್ಕ ಸಭೆಯಲ್ಲಿ ಕುಂದುಕೊರತೆಗಳ ಬಗ್ಗೆ ಅಭಿಯಾನ ಅಂತ ನೀವು ಮಾಡ್ತಾ ಇದ್ದೀರಾ ಅಲ್ವಾ ಸರ್?
ಅದು ಇವತ್ತು ಹೊಸ ಇವತ್ತು ಹೊಸ ರಿಜಿಸ್ಟ್ರೇಷನ್ ಮಾಡ್ಬೇಕು ನೀವು. ಒಂದು ನಿಮಿಷ,
ನಾನು ದೂರು ಕೊಟ್ಟರದು ಏನು ಅಂತಾರೆ ನೀವು ಅದನ್ನ ಗಮನ ತಗೋತಾ ಇಲ್ಲ. ಒಂದು ವಿಚಾರ ಹೇಳ್ತೀನಿ ಕೇಳಿ ಸರ್.
ಅದನ್ನ ಒಂದು ನಿಮಿಷ ಒಂದು ನಿಮಿಷ ನಿಮಿಷ
ನೀವು ಎಲ್ಲದಕ್ಕೂ ನೀವು ಈ ರೀತಿ ನೀವು ನೋಡಿ, ನೀವು ಪ್ರತಿಯೊಂದು ಈ ತರ ತಿರಸ್ಕಾರ ನೀವು ಉತ್ತರ ಕೊಡ್ತು ಅಂತಂದ್ರೆ ಯಾರ ಜನಸಂಪರ್ಕಗಳು ಕೂಡ ಕುಂದು ಕೊರತೆಗಳಿದೆ ನೀವು ಆಹ್ವಾನ ತಗೊಂಡು ಕೂಡ ಬಗೆಹರಿಸೋದಕ್ಕೆ ಆಗಲ್ಲ.
ಇಲ್ಲ ಪ್ರಭು, ಇಲ್ಲ ನೀವು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನೀವು ಆ ಥರ ಇದ್ದರೆ ಇವತ್ತು ಏನು ರೆಕಾರ್ಡ್ ಇವತ್ತು ಏನು ಹೇಳ್ತೀರಾ ಅದೇ ಇವತ್ತು ರೆಕಾರ್ಡ್ ಮಾಡ್ಕೊತೀವಿ. ನೆಕ್ಸ್ಟ್ ಜನಸಂಪರ್ಕಕ್ಕೆ ನಿಮಗೆ ಅದಕ್ಕೆ ಆನ್ಸರ್ ಸಿಗುತ್ತೆ. ಈಗ ಅವರ ಆಫೀಸಲ್ಲಿ ಕೊಟ್ಟಿದ್ರೆ ಅದನ್ನೇ ಇಲ್ಲಿ ಆನ್ಸರ್ ಮಾಡೋಕ್ಕಾಗಲ್ಲ.
ಈಗ ಅದೇ ಸರ್, ಈಗ ಜನಸಂಪರ್ಕ ಸಭೆಯಲ್ಲಿ ನಾನು ಇವತ್ತು ದೂರ್ ಕೊಡ್ಬೇಕು ಅಂತ ಏನಿಲ್ಲ, ನಾನು ಹೇಳ್ತಾ ಇದ್ದೀನಿ ಅದನ್ನ ಬರ್ಕೊಳ್ಳಿ ಮೇಡಮ್.
ಈಗ ಏನು ಕೊಡ್ತೀವಿ ಇವತ್ತು ಎಂಟ್ರಿ ಮಾಡ್ಕೋತೀವಿ, ಇವತ್ತು ಎಂಟ್ರಿ ಮಾಡ್ಕೊಳ್ಳೋಣ, ಎಂಟ್ರಿ ಮಾಡ್ಕೊಳ್ಳಿ, ಎಂಟ್ರಿ ಮಾಡ್ಕೊಳ್ಳಿ.
ನಾನು ದಿನಾಂಕ ಆರು ಒಂಬತ್ತರಲ್ಲಿ ದೂರ್ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ಏನ್ ಕ್ರಮ ಕೈಗೊಳ್ತಾರೆ ಅಂತ ಪ್ರಭು ಅಂತ ಕೇಳ್ತವ್ರೆ ಅಂತೇಳಿ.
ಹಾಂ ಬರ್ಕೊಳ್ಳಿ, ಅದನ್ನ ಬರ್ಕೊಳ್ಳಿ, ನಾನೇ ಬರ್ಕೋತಾರೆ, ಬರ್ಕೋತಾರೆ.
ಇದು ನನ್ನ ವೈಯಕ್ತಿಕ ವಿಚಾರ ಮತ್ತೆ ಸಾರ್ವಜನಿಕ.
ಕೊಡ್ತಾ ಇದೀವಿ ಅಂತ ತಮ್ಮ ಕಂಪ್ಲೇಂಟ್ ಹೇಳಿದ್ರೆ ಅದ್ರ ಸಂಬಂಧಪಟ್ಟ ಏನಕ್ಕೆ ಆಕ್ಷನ್ ತಗೊಳ್ತವೆ, ನಾವು ಯಾರು ಎಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳೋದನ್ನ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಿಮ್ಗೆ ಉತ್ತರ ಕೊಡ್ತೀವಿ.
ನಾನು ಕೊಟ್ಟಿರೋ ದೂರ್ ನಾನು ಕೊಟ್ಟಿರೋ ದೂರ್ ಬಗ್ಗೆ ನಿಮ್ಗೆ ಏನ್ ವಿಚಾರ ಗೊತ್ತಿದೆ ಸರ್?
ಅಲ್ಲ ಹೇಳಿದ್ನಲ್ಲ, ನೀವು ಫಸ್ಟ್ ಇದ್ರ ಟೈಮಲ್ಲಿ ಯಾವ್ದಾದ್ರು ರಿಪೀಟ್ ಆಗಿದ್ರೆ ಇಲ್ಲ ಅಲ್ಲೇ ಆದ್ರೂ ಆಗಿದ್ರೆ ಏನಕ್ಕೆ ಅಲ್ಲಿ ಆಗಿರೋದನ್ನ ಏನಕ್ಕಾಗಿಲ್ಲ ಅಂತ ನಾವು ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಿಮ್ಗೆ ಹೇಳ್ತೀವಿ.
ಸರ್ ಒಂದ್ ನಿಮಿಷ, ನಾನು ಕೊಟ್ಟಿರೋ ದೂರ್ ಬಗ್ಗೆ ನಿಮ್ಗೆ ಏನ್ ಮಾಹಿತಿ ಮಾಹಿತಿ ಗೊತ್ತಿಲ್ಲ ಅಲ್ವಾ?
ಈಗ ಅಧ್ಯಕ್ಷ ಬೇಕಾದ್ರೆ ನಿಮ್ಗೆ ಅದ್ರ ರೈಟಿಂಗ್ ಅಲ್ಲೂ ಸಹ ಕೊಡ್ತೀವಿ.
ಕೂತ್ಕೊಳ್ಳಿ ಸರ್. ನಾನು ಕೊಟ್ಟಿರೋ ದೂರ್ ಬಗ್ಗೆ ನಿಮ್ಗೆ ಮಾಹಿತಿನ ಗೊತ್ತಿಲ್ಲ ಅಂದ್ಮೇಲೆ ದಯವಿಟ್ಟು ಕೂತ್ಕೊಳ್ಳಿ.
ಕೂತ್ ನಾನು ನೋಡಿ ಈಗ ಮಾಹಿತಿ ಎಲ್ಲ ಈಗ ಅದನ್ನ ಈಗ ಏನ್ ಮಾಡ್ಬೇಕು ಅಂತ ಈಗ ಏನ್ ಮಾಡ್ಬೇಕು ಹೇಳಿ, ಈಗ ಏನ್ ಮಾಡ್ಬೇಕು ಹೇಳಿ ಈಗ?
ದಯವಿಟ್ಟು ಕೂತ್ಕೊಳ್ಳಿ ಸರ್. ನಾನು ಕೊಟ್ಟಿರ್ತಕ್ಕಂಥ ದೂರಿನ ವಿಚಾರ ಗೊತ್ತಿದ್ರೆ ನೀವು ಮಾತಾಡಿ. ನಾನು ಕೇಳ್ತಿದ್ದೀನಲ್ಲ, ಏನ್ ಮಾಡಿದ್ದೀರಾ ಅಂತ.
ಅಲ್ಲ, ಅದನ್ನೇ ಉತ್ತರ ಬರ್ಕೊಂಡಿದ್ದಾರೆ ಅವರು. ನೆಕ್ಸ್ಟ್ ಮೀಟಿಂಗ್ ನಿಮ್ಗೆ ಉತ್ತರ ಕೊಡ್ತೀವಿ ಈಗ.
ಏನಾಗಿದೆ,
ನಾನು ಕೊಟ್ಟಿರೋ ದೂರು ಏನು ಅಂತ ನಿಮ್ಗೆ ಗೊತ್ತೇ ಇಲ್ಲ.
ಪರಶುರಾಮ್ ದೇವಸ್ಥಾನ ಹತ್ರ ಕೆ ಕೆ ಡಿ ಜಾಗದಲ್ಲಿ ಇದೆಯಲ್ಲ,
ಎಲ್ಲ
ಚೇತನ್,
ಜಾಗದಲ್ಲಿ ಇದೆಯಲ್ಲ ಸರ್, ಸಗಣಿ ಪಂಪ್ ಹೌಸ್ ಅದು ಅಲ್ಲಿದೆ ನನ್ನ. ಅಲ್ಲಿ ಏನಾಗುತ್ತೆ, ಒಂದು ಫೀಸು ಗೀಸು ಹೋದಾಗ ಜಂಗಲ್ ಕಟ್ಟಿಂಗ್ ಹೇಳ್ತಾರೆ, ಇಲ್ಲಿ ಕಂಪ್ಲೇಂಟ್ ತೊಗೊಳಲ್ಲ. ಕಳಿಲ ಸೆಕ್ಷನ್ ಸೇರಿದೆ ಅಲ್ಲಿ ಹೋಗಿ ಕಳಿಲ ಸೆಕ್ಷನ್ ಫೋನ್ ಮಾಡಿದ್ರೆ ನನಗೆ ಇನ್ಚಾರ್ಜ್ ಕೊಟ್ಟಿಲ್ಲ, ನಾನು ಯಾಕೆ ಅದನ್ನ ಕೆಲಸ ಮಾಡಲಿ ಅಂತ ಅವ್ರು ನನ್ಗೆ ಉತ್ತರ ಕೊಡ್ತಾರೆ.
ವಿಚಾರ
ಹಾಂ, ನನಗೇನಾದ್ರು ಅಲ್ಲೇ ಹೋಗಿ ಹೇಳೋದು. ಇದು ಇಲ್ಲಿಗೆ ಸೇರಿಲ್ಲ, ಅಲ್ಲೂ ಸೇರಿಲ್ಲ ಅಂತಂದ್ರೆ ಯಾಕೆ ಸೇರಿಲ್ಲ?
ನಿಮ್ಮ ಜಮೀನು ಆ ಕಡೆಗೆ ಇರೋದು, ಈ ಕಡೆಗೆ ಇರೋದು
ಟೌನ್ ಲಿಮಿಟ್ ಗಡಿ ಸರ್ ನಂದು.
ಅಲ್ಲಲ್ಲ ಗೊತ್ತು, ಹಿಂಗೆ ಹಿಂಗೆ ಹೋಗುತ್ತೆ ಆಪೋಸಿಟ್ ಅಲ್ಲಿ ಒಂದು ಕೆಲಸ ಮಾಡಿ ನೀವು ನೋಡ್ರಪ್ಪ, ಈ ಕಡೆದೆಲ್ಲ ನಿಮಗೆ ಬರುತ್ತೆ, ಆ ಎಚ್ ಸಿ ಇನ್ಸುಲೇಷನ್ ನಿಮ್ಗೆ ಬರುತ್ತೆ.
ಹಾಂ, ಈ ಕಡೆ ಈ ಕಡೆ ಎಸ್.
ಟೌನು ನಿಮ್ಮ ಯಾರು ಸರ್ವಿಸ್ ಸ್ಟೇಷನ್ ಮಾಹಿತಿ ಕೊಡಿ. ಇದು ಕಳಲೆ ಬರಲ್ಲ ಈ ಕಡೆ ಎಡಗಡೆದು ಸರ್ವಿಸ್ ಸ್ಟೇಷನ್ ಕರೆಕ್ಟಾಗಿ ರೆಸ್ಪಾಂಡ್ ಮಾಡಕ್ಕೆ ಹೇಳಿ. ಫಸ್ಟ್ ಯಾವ ಏರಿಯಾ ಯಾರಿಗೆ ಬರುತ್ತೆ, ಕಂಪ್ಲೀಟ್ ಯಾವ್ದು ನೋಡ್ಬೇಕು. ಆ ಎಚ್ ಟಿ ಇನ್ಸುಲೇಷನ್ ಆ ಫೀಲ್ಡ್ಸ್ ಎಲ್ಲ ನಿಮ್ಮದೇ ಟೌನ್. ಅವ್ರು ಹೇಳ್ತಾರೆ ಕರೆಕ್ಟಾಗಿ ಗೊತ್ತೇ ಗೊತ್ತಾಯ್ತು.
ಪೆಟ್ರೋಲ್ ಬಂಕು ಮುಂದೆ ನಮಗೆ ಬರುತ್ತೆ, ಅದು ನಮ್ಮದೇ ಆಗುತ್ತೆ.
ಹಿಂಗೆ ಹೋಗ್ಬಿಟ್ಟು ಹಿಂಗೆ ಟರ್ನ್ ಹೊಡೆಯುತ್ತೆ. ನೀವು ಈ ಕಡೆ ಕಮರ್ಷಿಯಲ್ ಏನಾದ್ರು ಇದ್ರೆ ಅದು ಕಮರ್ಷಿಯಲ್ಗೆ ಇದು ಬರಲ್ಲ,
ಬರಲ್ಲ,
ಸಬ್ಸಿಡಿ ಬರಲ್ಲ ಅದಕ್ಕೆ, ಮನೆ ರೂಮ್.
ಸಬ್ಸಿಡಿ ಬರಲ್ಲ.
ಸಬ್ಸಿಡಿ ಬರಲ್ಲ.
ಇದು ಹಾಕ್ಸ್ಕೋಬೋದು.
ಏನು ಮಾಹಿತಿ ಇದೆ ಕೊಡಿ, ನಾವು ಅದು ಯಾವುದು ನಮಗೆ ಅನುಕೂಲ. ಇನ್ನೊಂದು ಮಾಹಿತಿ ಸರ್ ಸಾರ್ವಜನಿಕವಾಗಿ, ಈ ಇಂಟರ್ನೆಟ್ ಕೇಬಲ್ಲು, ಇಂಟರ್ನೆಟ್ ಕೇಬಲ್ ಹೋಗುತ್ತಲ್ಲ ಸರ್, ವೈರು, ಇಂಟರ್ನೆಟ್ ಕೇಬಲ್ಲು, ಅದು ನಿಮ್ಮ ಕಂಬಕ್ಕೆ ಹಾಕೊಂಡು ಹೋಗ್ತಾರೆ.
ಯಾವುದು
ಅದು ನನ್ನ ಮನೆ ಹತ್ರ ಏನಾಗಿದೆ ಅಂದರೆ ಸುಮಾರು ಒಂದು ಏಳುವರೆ ಅಡಿ ಎತ್ತರದಲ್ಲಿ ಹೋಯ್ತಾ ಇದೆ. ಆದರೆ ಯಾರ ಬಗ್ಗೆ ಅದು?
ಅಲ್ಲ, ಟಿ ವಿ ಕೇಬಲ್, ಇಂಟರ್ನೆಟ್ ಕೇಬಲ್ ಹಾಂ
ಹಾಂ, internet cable sir, T V cable, internet cable ಹಾಕೊಂಡು ಹೋಗ್ತಾರೆ. ನಿಮ್ಮ ನಿಮ್ಮ ಕಂಪನಿ ಉಪಯೋಗಿಸ್ಕೊಂಡು ಮಾಡ್ತಾ ಇದ್ದಾರಲ್ಲ.
ಹ್ಞೂ ಹ್ಞೂ
ಅದರಲ್ಲಿ ನನ್ನ ಮನೆ ಮುಂದೆ ಏನಾಗಿದೆ, ಸುಮಾರಾಗಿ ಒಂದು ನಾನು ಆರು ಅಡಿ ಐದು ಅಡಿ ಇದ್ದೀನಿ, ಏಳು ಅಡಿ ಏಳು ಅಡಿ ಎತ್ತರ ಇದೆ. ಒಂದು ಸ್ಕೂಟ್ರಲ್ಲಿ ಅಥವಾ ಇನ್ನೇನೋ ಒಂದು ಕಾರ್ಲ ಹೋದಾಗ ತಡೆಯೋ ಚಾನ್ಸ್ ಇದೆ. ಅದನ್ನು ಯಾರು ಕಂಪ್ಲೇಂಟ್ ಕೊಟ್ಟರು ಅದು ನಮ್ಗೆ ಇಲ್ಲೂ ವಿಚಾರಿಸ್ಕೊ ಇಲ್ಲಿ ವಿಚಾರಿಸ್ಕೊ ಗೊತ್ತಿಲ್ಲ.
ಮನೆ ಇದೆ
ನಿಮ್ಮ ಕಂಬ ಉಪಯೋಗಿಸ್ಕೊಂಡು ಅನಾಹುತ ಆದರೆ ಅದಕ್ಕೆ ನೀವು ನಿಮ್ಮ ಇಲಾಖೆ ಜವಾಬ್ದಾರಿ ಆಗ್ತದೋ ಅಥವಾ ಆ ನೆಟ್ಟು ಓನರ್ ಜವಾಬ್ದಾರಿ ಆಗ್ತದೋ?
ಇಲ್ಲ, ಅವ್ರದ್ದು ಯಾರಿದ್ದಾರೆ ಆಪ್ರೇಟರ್ಸ್ ತಿಳ್ಕೊಂಡು ಅವ್ರ ನಂಬರ್ ಕಲೆಕ್ಟ್ ಮಾಡಿ ಅಲ್ಲಿ ಹೋಗ್ಬಿಟ್ಟು ಅದನ್ನು
ಆ ಕಡೆ ಯಾವಾಗಲೂ ವೈರ್ ಕಟ್ ಆಗ್ತಾ ಇರ್ತದೆ ಸರ್, ಜಾಸ್ತಿ ಲೈನ್ ಜಾಸ್ತಿ ಹೋಗೋದು.
ನಮಸ್ತೆ.
ಅವೆಲ್ಲ ಗಮನ ತಗೊಳ್ಬೇಕು ಬಂದಿದ್ದೀವಿ ಸರ್.
ಇಲ್ಲ, ಅದೇನಾಗಿದೆ, ಎಸ್ಟಿಮೇಟು ಸ್ಯಾಂಕ್ಷನ್ ಎಲ್ಲ ಆಗಿದ್ದಾವೆ. ದಸರಾ ಮುಗಿದ್ಮೇಲೆ ಮೋಸ್ಟ್ಲಿ ವರ್ಕ್ ಶುರು ಆಗುತ್ತೆ.
ಹಾಂ ಹಾಂ ಊರೊಳಗಡೆ ಇದಕ್ಕೆ ಹೌದು, ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಜಮೀನ್ದಲ್ಲ ಜಮೀನ್ದಲ್ಲ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಈ ಕಡೆ ನಮ್ಮ ಪರಿಶಿಷ್ಟ ಜನಾಂಗದ ಬೀದಿ ಒಳಗಡೆ ಕಾ ಪೋಲ್ಸ್ಗಳೇ ಇಲ್ಲ ಅಲ್ಲಿ ಜಾಸ್ತಿ.
ಬೇಗೂರು ಊರೊಳಗಡೆ ಫಸ್ಟ್, ಊರೊಳಗಡೆ ಜಮೀನು ಗಿಮೀನು ಆಮೇಲೆ ಮಾಡ್ತೀವಿ, ಊರೊಳಗಡೆದು ಮಾಡ್ಕೊಡ್ತೀವಿ. ಅಂತಂದ್ರೆ ಅದಕ್ಕೆ ಖಂಡಿತ ಕ್ರಮ ತಗೋತೀವಿ.
ತುಂಬ
ಇನ್ನೂ ಒಂದ್ಸರಿ ನಾವು ಇದು ಈ ಥರ ಮೀಟಿಂಗಲ್ಲಿ ಈ ಥರ ಬಂತು ಅನ್ನೋದನ್ನು ಕೂಡ ರೆಕಾರ್ಡ್ ಮಾಡಿಬಿಟ್ಟು ಅವ್ರುಗಳಿಗೂ ಕೂಡ ಇದು ಇದು ಮಾಡ್ತೀವಿ ಜನರಲ್ ಆಗಿ ಈ ಸುತ್ತಲೇ ಥರ. ಅದು ಒಳ್ಳೇದು. ಇನ್ನೊಂದು ಎರಡನೇದು, ನಮ್ಮ ನೌಕರರ ಪ್ರಾಣದ ಬಗ್ಗೆ ಕಾಳಜಿ ನೀವು ಇಟ್ಕೊಂಡಿದ್ದೀರಿ, ಅದಕ್ಕೆ ನಾವು ನಿಮಗೆ ಸ್ಪೆಷಲ್ thanks ಹೇಳ್ತೀವಿ.
ಹೌದು ಸರ್.
ನಮ್ಮ ನೌಕರರು ಬಗ್ಗೆ ಕಾಳಜಿ ಇಟ್ಕೊಂಡು ಅವ್ರಿಗೆ ಟೂಲ್ಸು ಅವೆಲ್ಲ ಇದು ಮಾಡಬೇಕು ಅಂತ ಮ್ಯಾಕ್ಸಿಮಮ್ ಟೂಲ್ಸ್ನ ಕೊಡಿಸಿದೀವಿ, ಕೊಟ್ಬಿಟ್ಟು ಅಕ್ನಾಲಜ್ಮೆಂಟ್ ತೊಗೊಂಡಿದ್ದೀವಿ. ಮುಂದೆ ಏನಾದ್ರು ಅನಾಹುತ ಆದರೆ ಎಕ್ವಿಪ್ಮೆಂಟ್ಸ್ ಹಾಕೊಂಡಿಲ್ಲ, ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಅಂತೇಳಿ, ಅದು ನೀವೇ ಮಾಡಿ ಹಾಕ್ತೀರಾ ಅಂತೇಳಿ ಅಸಹ್ಯ ಮಾಡಿ ತಿಳ್ಕೊಂಡು ಅದಕ್ಕೊಂದು awareness ಪ್ರೋಗ್ರಾಮ್ ಮಾಡಿ ಪ್ರತಿಯೊಬ್ಬರು ಎಲ್ಲ ಟೂಲ್ಸು ಕೊಟ್ಟಿದ್ದೀವಿ. ಆದಷ್ಟು ಕಮ್ಮಿ ಆಗಿದೆ. ಬಟ್ ಅಲ್ಲೊಂದು ಇಲ್ಲೊಂದು ಹೇಳೋದು ಇದ್ರು ನಮ್ಮ ಟೀಮ್ ಏನಾಗ್ತದೆ ಗೊತ್ತಾ, ಹಗಲು ರಾತ್ರಿ ಪ್ರಾಣ ಒತ್ತೆ ಇಟ್ಟು ಕೆಲಸ ಮಾಡ್ತಾವ್ರೆ. ಹಂಗೆ ಮಾಡಿದಾಗ ಅವರು ಕೂಡ ಡಿಪ್ರೆಸ್ ಆಗ್ತಾರೆ. ಅದು ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಸರಿ, ನೀವು ನೆಗೆಟಿವ್ ಥಿಂಕ್ ಮಾಡ್ತೀರಿ ಅಂತ ಹೇಳ್ತಿರಲ್ಲ, ಸೊ ನಾವು ಯಾವತ್ತೂ ನೆಗೆಟಿವ್ ಥಿಂಕ್ ಮಾಡೋರಲ್ಲ, ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋರು.
ಯಾವನೊಬ್ಬ ಮಾಡಿದಕ್ಕೆ ಇಡೀ ಯಾರೋ ಒಬ್ಬ ಮಾಡಿದಕ್ಕೆ ಎಲ್ರಿಗೂ ಇದಾಗೋದು ಬೇಡ ಅಂತ ಅಷ್ಟೇ.
ಅದೇ ಸರ್, ನಾವು ಹೇಳಿದ್ವಲ್ಲ, ನಿಮ್ಮ ಸಿಬ್ಬಂದಿ ವರ್ಗಕ್ಕೂ ತಿಳಿಸಿ.
ನಿಮ್ಗೆ ಹೇಳಿದ್ನಲ್ಲ, ರೆಕಾರ್ಡ್ ಮಾಡ್ಕೊತೀವಿ. ಇವತ್ತಿಂದ ಹಿಂಗ್ ಬಂತು ಅಂತ ತಿಳ್ಕೊಂಡು ಒಂದು ಸುತ್ತೋಲೆ ಹೊರಡಿಸಿ ಅವ್ರಿಗೆ ತಿಳಿಸ್ತೀವಿ. ಆಗ ಏನಾಗುತ್ತೆ ಗೊತ್ತಾ, ಇನ್ಸಮ್ ಇಂಪ್ರೂವ್ ಆಗ್ತಾರೆ, ತಪ್ಪುಗಳಿದ್ರೆ ತಿದ್ಕೋತಾರೆ. ನೀವು ಹೇಳ್ತಾರೆ ಕರೆಕ್ಟ್, ಅದಕ್ಕೆ ಹೇಳಿದ್ರೆ ನಿಮ್ಗೆ thank you ಹೇಳ್ತೀನಿ ಅಂತ ಹೇಳಿದ್ನಲ್ಲ, ನಾವು ಕೂಡ thank you ಹೇಳ್ತೀವಿ ಅಂತ ಹೇಳಿ.
ಹೌದು, ಬದಲಾವಣೆ ಆಗ್ಬೇಕಾದಂತ ಸರ್ ನಾವು ನೋಡ್ಬೇಕದು.
ಎಸ್, ಬದಲಾವಣೆನೇ ಏನು ಬದಲಾವಣೆ ಮಾಡ್ಕೊಂಡಾಗ ಜೀವನ ಆಗೋದು.
ಯಾಕಂದ್ರೆ ಇದುವರೆಗೂ ಕೂಡ ಯಾವ್ದು ಬದಲಾವಣೆ ಆಗ್ತಾ ಇಲ್ಲ. ನಮ್ಮಿಂದ ಯುವಕರಿಂದ ಅದೊಂದು ನಿಮ್ಮ ಅಧಿಕಾರಿಗಳ ಮೂಲಕ ಒಂದು awareness ಮೂಡಿಸಿ ಬದಲಾವಣೆ ಆಗೋದನ್ನ ನಾವು ನೋಡ್ಬೇಕ ಹೊರತು.
ಹೌದು, ಖಂಡಿತ ಮಾಡ್ತೀವಿ. ಈಗ ಏನಂದ್ರೆ ಮ್ಯಾಕ್ಸಿಮಮ್ ಕೊಟ್ಟಿರ್ತೀವಿ, ಹಂಗೂ ಅಲ್ಲೊಂದಿಲ್ಲ ಮಾಡ್ತಾ ಇದ್ರೆ ಇಂಥ ಹೇಳಿದಾಗ ಮತ್ತೆ ನಾವು ನಿರ್ದೇಶನದಂತೆ ಪ್ರತಿ ಮೂರು ತಿಂಗಳಿಗೊಮ್ಮೆ ಗ್ರಾಹಕರ ಕುಂದುಕೊರತೆ ಸಭೆ ಆಯೋಜಿಸ್ತಾ ಇದೀವಿ. ಅದೇ ರೀತಿ ಲಾಸ್ಟು ಜ ಜೂನಲ್ಲಿ ಮಾಡಿದ್ವಿ. ಅಲ್ಲಿ ಬಂದಂಥ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಅದಕ್ಕೆ ಏನೇನು ಕ್ರಮ ಕೈಗೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ನಮ್ಮ ಈಗ ಹಾಜರಿರ್ತಕ್ಕಂಥ ಗ್ರಾಹಕರಿಗೆ ಗಮನಕ್ಕೆ ತಂದಿದ್ದೀವಿ. ಮತ್ತು ಅದೇ ರೀತಿ ಇವತ್ತು ಏನೇನು ಅಹವಾಲುಗಳು ಅಥವಾ ಅವರ ಸಜೆಷನ್ಸು ಏನು ಬಂದಿದೆ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಅವ್ರ ಫೋನ್ ನಂಬರ್ಗಳು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಅದನ್ನು ಕಾಲಮಿತಿ ಒಳಗಡೆ ಪರಿಶೀಲನೆ ಮಾಡಿ ಯಾವುದು ನಿಯಮಾನುಸಾರ ಮಾಡೋಕ್ಕೆ ಅವಕಾಶ ಇದೆ ಅದನ್ನು ಮಾಡ್ತೀವಿ. ಯಾವುದು ಮಾಡೋಕ್ಕಾಗೋದಿಲ್ಲ ಅಂತಂದರೂ ಕೂಡ ಅವ್ರಿಗೆ ಮನದಟ್ಟು ಮಾಡಿ ಅವ್ರಿಗೆ ಒಂದು ಲ ಪತ್ರ ಮುಖೇನ ತಿಳಿಸ್ತಕ್ಕಂಥ ಕೆಲಸನ ಮಾಡ್ತಾಯಿದ್ದೀವಿ. ಇದು ಮುಂದೆನೂ ಕೂಡ ಮಾಡ್ತೀವಿ. ಇವತ್ತು ನಮ್ಮ ನಂಜನಗೂಡು ತಾಲೂಕು ಗ್ರಾಹಕರು ಸುಮಾರಷ್ಟು ಜನ ನಮ್ಮ ಪ್ರಭುಸ್ವಾಮಿ ಇರ್ಬೋದು, ಪತ್ರಕರ್ತರು ಇವರೆಲ್ಲ ಬಂದು ಹೇಳಿದ್ದಾರೆ. ಅದು ಕೆಲವೊಂದು ತುಂಬ ಒಳ್ಳೆಯ ಸಜೆಷನ್ಸ್ ಕೊಟ್ಟಿದ್ದಾರೆ. ಅದನ್ನು ಕೂಡ ನಾವು ಭಾಳ ಪ್ರಾಮಾಣಿಕವಾಗಿ ಕ್ರಮ ಕೈಗೊಳ್ಳಲಿಕ್ಕೆ ನಾವು ಕಟಿಬದ್ಧವಾಗಿದ್ದೀವಿ ಅಂತ ಹೇಳ್ತೀವಿ.